ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಾನೇ ಖುದ್ದು ಜವಾಬ್ದಾರಿನ ತಗೋಬೇಕು ಅನ್ನೋದು ಈ ಇಡೀ ವಯಸ್ಸಿನಲ್ಲೂ ಅವ್ರಿಗೆ ಛಲ ಇದೆಯಲ್ಲ ಅದನ್ನ ಅವರ ಇವತ್ತಿನ ಮಾಧ್ಯಮದಲ್ಲಿ ಅವ್ರ ಪ್ರತಿಕ್ರಿಯೆ ನೋಡಿದಾಗ ನಾವು ಅರ್ಥೈಸಬಹುದು ಅನ್ನೋದು ನನ್ನ ಅಭಿಪ್ರಾಯ ಇವತ್ತು ಪಕ್ಷದ ಸಂಘಟನೆಯ ಅವಶ್ಯಕತೆ ಇದೆ ಸಂಘಟನೆಯ ಜವಾಬ್ದಾರಿಯನ್ನು ರಾಷ್ಟ್ರೀಯ ಅಧ್ಯಕ್ಷರೇ ಇವತ್ತು ನಾಯಕತ್ವ ವಹಿಸ್ಕೋಬೇಕು ಅನ್ನೋದೇನಿದೆ ನಮಗೆ ಕೇಂದ್ರದ ಮಂತ್ರಿಯಾಗಿ ಹಲವಾರು ಬಿಡಿಯಿಲ್ಲದ ಕಾರ್ಯಕ್ರಮಗಳೇನಿದೆ ಅದರ ಹಿನ್ನೆಲೆಯಲ್ಲಿ ಅವರೇ ಇವತ್ತು ಖುದ್ದು ಪಕ್ಷದ ಕಾರ್ಯಕರ್ತರು ಪಕ್ಷದ ಹಲವಾರು ಮಾಜಿ ಶಾಸಕರು ಶಾಸಕರ ಜೊತೆಗೂಡಿ ಸಂಘಟನೆಗೆ ಅವರಿಗೆ ತೀರ್ಮಾನ ಮಾಡಿತ್ತು ನಾನು ಯಾವ ಅಭಿವೃದ್ಧಿ ಆಗಿದೆ ಅಭಿವೃದ್ಧಿ ಮಾಡಿರೋ ಇಲ್ಲಿದ್ದೀನಿ ಯಾಗಿತ್ತು ನಾನು ರಾಮನಗರಕ್ಕೆ ಹೋಗೋದಕ್ಕಿಂತ ಮುಂಚೆ ರಾಮನಗರ ಜಿಲ್ಲೆ ಕನಕಪುರ ಆಗಿತ್ತು ಎಷ್ಟೇ ಸ್ಥಾನದಲ್ಲಿತ್ತು ಎಸ್ ಎಂ ಕೃಷ್ಣ ಅವರು ನಂದ ವರದಿ ತಗೊಂಡ್ರಲ್ಲ ಅವತ್ತು ನೂರ ಎಪ್ಪತ್ನಾಲ್ಕನೇ ಸ್ಥಾನದಲ್ಲಿ ಕೊನೆ ಹಂತದಲ್ಲಿತ್ತು ಕನಕಪುರ ಕ್ಷೇತ್ರ ಇವತ್ತು ಯಾವ ಮಟ್ಟಿಗೆ ಬೆಳೆದಿದೆ ಕಾರಣ ಯಾರು ಅದರಿಂದ ಅವರ ಹೇಳಿಕೆಗೆ ನಾವು ಗಂಭೀರವಾಗಿ ತಗೋಬೇಕಾದ ಅವಶ್ಯಕತೆ ಇಲ್ಲ ಸಾಕ್ಷಿ ಕೇಳ್ತಾರೆ ಆ ಸಾಕ್ಷಿ ಗುಡ್ಡೆ ನಾವಂತೂ ನಾನಂತೂ ದೊಡ್ಡ ಮಟ್ಟ ಸಾಕ್ಷಿ ಗುಡ್ಡೆ ಯಾವುದೂ ಇಟ್ಕೊಂಡಿಲ್ಲ ಅದ್ಯಾರೋ ಬಿಡದೆ ಹತ್ರ ಕಷ್ಟಪಟ್ಟು ನಾನೊಂದು ನಲವತ್ತೈದು ಎಕರೆ ಸಿನಿಮಾ ಹಂಚಿಕೆದಾರನಾಗೆ ಬಂದು ದುಡ್ಡು ಖರೀದಿ ಮಾಡಿದ್ರೆ ಬಿಡ್ತಾ ಇಲ್ಲ ಅದನ್ನೂ ಲಪ್ಟಾಯಿಸಬೇಕು ಅಂತಾರೆ ನೋಡ್ತಾ ಇದ್ದೀನಲ್ಲ ನಿನ್ನೆ ನನಗೆ ನೋಟಿಸೇ ಕೊಡದೆ ದಾಳಿ ಮಾಡಕ್ಕೆ ಬಂದಿದ್ರು ನಾನು ಹೇಳಿದೆ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ನೋಡಪ್ಪ ಕಾನೂನಿದೆ ಇವತ್ತು ನನ್ನ ಒಂದು ಪ್ರಾಪರ್ಟಿ ನಲವತ್ತು ವರ್ಷದ ಖರೀದಿ ಮಾಡಿದ್ದೇನೆ ನೀವು ನನ್ನ ಒಂದು ಭೂಮಿ ಸರ್ವೆ ಮಾಡೋದಾದರೆ ನೋಟಿಸ್ ಕೊಡಿ ಇಂಟ್ರನ್ಯಾಷನಲ್ ಸರ್ವೇಯರ್ನ ಯಾರಾದರೂ ಇಲ್ಲಿಯವ್ರ ಇಲ್ಲಿವ್ರ ಆಗಲ್ಲ ಯಾವುದಾದ್ರು ಹೊರದೇಶದಿಂದ ಕರ್ಕೊಂಬನ್ನಿ ಸರ್ವೆ ಮಾಡಲಿಕ್ಕೆ ತಯಾರಾಗಿದ್ದೀನಿ ಎಷ್ಟು ದಿವಸ ಇವೆಲ್ಲ ಆಟ ಆಡ್ತೀವಿ ಐದು ಜನ ಅಧಿಕಾರಿಗಳು ಎಸ್ ಐ ಟಿ ಆ ತನಿಖೆ ಮಾಡೋದಕ್ಕೆ ಒಬ್ಬ ರೀಜನಲ್ ಕಮಿಷನರು ಮತ್ತು ಇನ್ನು ನಾಲ್ಕು ಜನ ಅಸಿಸ್ಟೆಂಟ್ ಕಮಿಷನರು ಲೆವೆಲ್ನಲ್ಲಿ ಮಾಡ್ರಪ್ಪ ಹಿಡ್ಕಂಡಿರೋರು ಯಾರು ನಾನೇನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಯಾವುದಾದ್ರೂ ಅಲ್ಲಿ ಕಾನೂನು ಬಹಿರವಾಗಿದೆ ಬಯ ನಾಳೆ ಬೆಳಗ್ಗೆ ತಗೊಂಡು ಹೋಗ್ಬಿಡಿ ನಂದು ಯಾವ ತಕರಾರಿಲ್ಲ ಆದರೆ ಸಂಬಂಧಪಟ್ಟಂಥ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆಗಳಿಗೆ ನಾನು ರಿಕ್ವೆಸ್ಟ್ ಮಾಡೋದು ಕೆಲವು ರಿಯಾಕ್ಷನ್ಗಳಿದೆಯಲ್ಲ ಆ ರಿಯಾಕ್ಷನ್ ಮಾಡಬೇಕಾದ್ರೆ ಸತ್ಯಾಸತ್ಯತೆಯ ದಾಖಲೆಗಳನ್ನು ನೋಡಿ ನಾನು ಇದೇ ಸಿದ್ದರಾಮಯ್ಯ ಸಿ ಎಮ್ ಇದ್ದಾಗ ಎರಡು ಸಾವಿರದ ಹನ್ನೊಂದರ ಬ್ಯಾಚನ್ನ ಮುನ್ನೂರ ಎಪ್ಪತ್ತು ಮಕ್ಕಳು ಎಕ್ಸಾಮ್ ಬರೆದ್ರು ಅವ್ರನ್ನ ಎಲ್ಲ ಬೀದಿಗೆ ನಿಲ್ಸಿದ್ರು ಕೆ ಪಿ ಎಸ್ಸಿಯಿಂದ ಬಂದಂಥ ಆ ಲಿಸ್ಟನ್ನ ರದ್ದು ಮಾಡ್ತಾರೆ ಒಬ್ಬ ಹೆಣ್ಣು ಮಗಳಿಗೋಸ್ಕರವಾಗಿ ಆ ಹೆಣ್ಣು ಮಗಳು ಯಾರು ರಾಮನಗರದಲ್ಲಿ ಸಿದ್ದಪ್ಪ ಅಂತ ಬಸ್ ಸ್ಟ್ಯಾಂಡ್ ಕಮಿಷನರು ಈಗ ಆ ಹೆಣ್ಣು ಮಗಳಿಗೆ ಕೆಲಸನೂ ಕೊಟ್ಬಿಟ್ಟವ್ರು ಇವರು ಸಿದ್ದಪ್ಪ ಚರಿತ್ರೆ ಗೊತ್ತಿರುವ ಇವರಿಗೆ ಆ ಮನುಷ್ಯ ನಾನು ಮುನ್ನೂರ ಎಪ್ಪತ್ತು ಮಕ್ಕಳ ಜೀವನ ಉಳಿಸ್ಲಿಕ್ಕೆ ಹೋದರೆ ಇನ್ನೂರು ಪೇ ಏನು ಇಷ್ಟು ದಪ್ಪ ಇದೆ ಬೈಬಲು ಇವರು ಸಿದ್ದರಾಮಯ್ಯ ಕಾಲದಲ್ಲಿ ಅದು ಅದಿಟ್ಕಂಡು ಆಟ ಆಡ್ತವ್ರಲ್ವಾ ಬರಲಿ ಆ ಗಾಡಿಗೆ ಅದು ನಲವತ್ತು ವರ್ಷದಿಂದ ನಡೀತಾ ಇದೆ ರಾಮಕೃಷ್ಣ ಹೆಗಡೆ ಕಾಲದಿಂದ ದೇವೇಗೌಡರು ಕುಟುಂಬ ಮುಗಿಸ್ಬೇಕು ಅನ್ನೋದು ನಿರಂತರವಾಗಿ ನಡೆದಿದೆ ಒಂದು ಜ್ಞಾಪಕ ಮಾಡಿಕೊಡ್ತೀನಿ ಇವತ್ತು ನಾವು ಹೊಂದಿರ್ಬೋದು ಬಿ ಜೆ ಪಿ ನಾವು ಎರಡು ಸಾವಿರದ ಒಂಬತ್ತು ಹತ್ತು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ನಿಮ್ಮ ಕ್ಯಾಸೆಟ್ ಹಳೆ ತೆಗೀರಿ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ರಜಾ ಇಡೀ ರಾಜ್ಯದ ಎಲ್ಲ ಸಬ್ಬರಿಶ್ಟಾರ್ ಕಚೇರಿಗಳಿಗೆ ಆ ಸಬ್ರಿಷ್ಟಾರ್ಗಳಿಗೆ ರಜಾ ಕೊಡದೆ ದೇವೇಗೌಡರು ಕುಟುಂಬದವ್ರು ಎಲ್ಲೆಲ್ಲ ಆಸ್ತಿ ಮಾಡವ್ರೆ ಅದೆಲ್ಲ ಮಾಹಿತಿ ಬೇಕು ಅಂತ ಹೇಳಿ ಎರಡು ದಿನ ರಜೆ ದಿವಸ ಏನು ಇಂಚಿಂಚು ಸರ್ವೆ ಮಾಡಿದ್ರು ಏನು ಮಾಡ್ಕೊಂಡಿರೋದ್ರಿಂದ ಇದು ನಡೀತಾನೆ ಇದೆ ನಿರಂತರವಾಗಿ ಬೆಂಗಳೂರು ನಗರ ಲೂಟಿ ಮಾಡಿದ್ದಾರೆ ನನಗೆ ನಾಡಿನ ಜನ ಐದು ವರ್ಷ ಸರ್ಕಾರ ನನ್ನ ಕೈಯಲ್ಲಿ ಏನಾದರೂ ಕೊಟ್ಟಿದರೆ ಈಗಲೂ ಹೇಳ್ತೀನಿ ಮುಂದಕ್ಕೆ ನನಗೇನು ರಾಜಕೀಯದ ವೈಯಕ್ತಿಕವಾದ ಆಸೆಗಳಿಗಿಂತ ಹೆಚ್ಚಾಗಿ ಈ ರಾಜ್ಯ ಸಂಪತ್ ಭರಿತವಾದಂಥ ರಾಜ್ಯ ಇವತ್ತು ಏಳು ಲಕ್ಷ ಕೋಟಿ ಸಾಲಕ್ಕೆ ಹೋದರು ನಾನು ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡಿದೆ ಎರಡು ಸಾವಿರದ ಆರಲ್ಲಿ ಎರಡೂವರೆ ಸಾವಿರ ಕೋಟಿ ಮನ್ನಾ ಮಾಡಿದೆ ಅವತ್ತು ನನ್ನ ಬಜೆಟ್ ಮೂವತ್ತ್ನಾಲ್ಕು ಸಾವಿರ ಕೋಟಿ ಎಷ್ಟು ಕಾಲೇಜು ನೂರ ಎಂಬತ್ತು ಪ್ರಥಮ ದರ್ಜೆ ಕಾಲೇಜು ಐನೂರು ಜೂನಿಯರ್ ಕಾಲೇಜು ಸಾವಿರದ ನಾನ್ನೂರು ಹೈಸ್ಕೂಲ್ಗಳು ಐವತ್ತಾರು ಸಾವಿರ ಜನ ಟೀಚರ್ನ ಆಯ್ಕೆ ಮಾಡಿದೆ ಈ ಸರ್ಕಾರದಲ್ಲಿ ಏನು ಕೊಟ್ಟವ್ರೆ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟರು ಮಕ್ಕಳಿಗೆ ಈಗ ಯಾಕೆ ಇಷ್ಟು ಸಾಲ ಮಾಡ್ತಾವ್ರೆ ಈ ಈ ಬಜೆಟಲ್ಲಿ ಇನ್ನೆಷ್ಟು ಲಕ್ಷ ಕೋಟಿ ಒಯ್ತದ ಸಾಲ ಗೊತ್ತಿಲ್ಲ ಯೂನಿವರ್ಸಿಟಿನ ಮುಕ್ತೀವಿ ಅಂತ ಹೇಳ್ತಾರೆ ಹೇಳಿ ಇಲ್ಲಿ ಆಮೇಲೆ ನೋಡೋಣ ದೇವೇಗೌಡರ ಮನಸ್ಸಿನಲ್ಲಿ ಒಂದು ಐ ಐ ಟಿ ತರಬೇಕು ಅನ್ನೋದು ಕಳೆದ ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಫೈಟ್ ಮಾಡ್ತಾ ಇದ್ದಾರೆ ಹಾಸನ ಜಿಲ್ಲೆ ಒಂದು ಐ ಐ ಟಿ ತರಬೇಕು ಅಂತಕ್ಕಂಥದ್ದು ನೋಡೋಣ ಭಗವಂತ ಯಾವಾಗ ನಮಗೆ ಐ ಐ ಟಿನ ತರತಕ್ಕಂಥ ಶಕ್ತಿ ಕೊಡ್ತಾನೆ ಅವರ ಆಸೆ ಏನಿದೆ ಒಂದಕ್ಕೆ ಭಗವಂತ ಈಡೇರಿಸ್ತಾನೆ ಅಂತಕ್ಕಂಥದ್ದು ನನ್ನ ನಂಬಿ ಮೈಸೂರು ಗಲಭೆ ಒಂದಿಷ್ಟು ಹೊಸ ನೋಡಿ ನಾನು ಈ ಗಲಭೆಗಳು ಇದೆಲ್ಲ ಹಿಂದೂ ಮುಸ್ಲಿಮು ಇದೆಲ್ಲ ಇದೆಲ್ಲ ರಾಜಕಾರಣಕ್ಕೋಸ್ಕರವಾಗಿ ಇದೇನು ನಡೀತಾ ಇದೆ ನನಗೆ ಬೇಕಾಗಿರೋದು ಬೆಳಗ್ಗೆ ಹೇಳಿದೆ ಈಗ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ಆದಾಯ ನಿರೀಕ್ಷೆ ಮಾಡಿ ಇವತ್ತು ಕೋತ ಬಜೆಟ್ಟು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೋಟಿ ನಿರೀಕ್ಷೆಗಿಂತ ಬಜೆಟ್ ಕ ದುಡ್ಡು ಕಲೆಕ್ಷನ್ ಕಡಿಮೆ ಆಗ್ತಿದೆ ಒಂದು ಕಡೆ ಸಾಲ ಇದು ನಿಂಗೆ ಸರಿಪಡಿಸ್ಕೊತೀರಿ ನೋಡ್ರಪ್ಪ ಆಮೇಲೆ ಕಲ್ಲುಡಿಸೋದು ಬೆಂಕಿ ಹಚ್ಚೋದು ನಿಧಾನಕ್ಕೆ ಮಾಡ್ಕೊಳೋದು ಒಂದೇ ಅಲ್ಲ ಎಂಟು ಒಂಬತ್ತು ಏನು ಮುಚ್ಚಿದ್ರು ಮತ್ತೆ ಬರ್ತೀನಿ ಮಾಡೋಣ ಬನ್ನಿ ವಿಮಾನ ನಿಲ್ದಾಣಕ್ಕೆ ಇವತ್ತು ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ ಅಧಿಕಾರಿಗಳು ಸಹಕಾರ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ ಸದ್ಯದಲ್ಲೇ ವಿಮಾನ ನಿಲ್ದಾಣದ ವೇಗ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ ಅಂತ ಹೇಳಿ ಡಿಸ್ಕನೆಕ್ಟ್ ಮಾಡಿ ಕೇಬಲ್ ಡಿಸ್ಕನೆಕ್ಟ್ ಮಾಡಿ